ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೊದಲ ಏನಾದ್ರು ಸರಣಿ ವಿಡಿಯೋಗಳನ್ನು ಕೊಟ್ಕೊಂಡು ನಾನು ಮೆಕ್ಕೆಜೋಳದ್ದು. ಅದೇ ರೀತಿಯಾಗಿ ಈ ಸರಿ ಭಾಳಷ್ಟು ಜನ ಔಡ್ಲ ಬೆಳೆ ಬಗ್ಗೆ ನಮ್ಮಲ್ಲಿ ಭಾಳಷ್ಟು ಮಾಹಿತಿ ಕೇಳಿದ್ರೆ, ಯಾಕಂದ್ರೆ ನಾನು ಹೋದ ಸರಿ ನಮ್ಮ ಸ್ನೇಹಿತರ ಒಂದು ಅಷ್ಟು ಔಡ್ಲ ಬೆಳೆದಂಥ ರೈತರದ್ದು ಮಾಹಿತಿ ಹಾಕಿದ್ದಕ್ಕೆ ಯಾವ ಟೈಮ್ನಾಗ ಹಾಕಬೇಕು, ಯಾವ ಟೈಮ್ನಾಗ ಹಾಕಿದ್ರೆ ನಮ್ಗೆ ಲಾಭ ಆಗುತ್ತೆ, ಸಾಲಿನ ಸಾಲ ಹೆಂಗೆ ಹಾಕ್ಬೇಕು, ಅದಕ್ಕೆ ಗೊಬ್ಬರ ಏನು ಹಾಕ್ಬೇಕಂತ ಭಾಳಷ್ಟು ಜನ ಕೇಳ್ತಿದ್ರು. ಇವತ್ತು ನಮ್ಮ ಸ್ನೇಹಿತರ ಜೊತೆಗೆ ನಾನು ಇವತ್ತು ಅದೀನಿ. ಅವರು ಒಂದು ಎರಡು ಎಕರೆದಲ್ಲಿ ಔಡ್ಲ ಹಾಕ್ಯಾರ. ಅವು ಅದಕ್ಕೆ ಬೀಜ ಹೆಂಗೆ ತಂದ್ರೆ ನಿಮ್ಗೆ ಯಾವ್ದು ಸೀಡ್ ಅಂತ ನಾನು ಅವ್ರಿಗೆ ಕೇಳ್ಕೊಂತ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ರೀ? ಈಗ ಎರಡು ಮಾಹಿತಿ ಕೊಡ್ಬೇಕು. ನಿಮ್ಮ ಫಸ್ಟ್ ನಿಮ್ಮ ಹೆಸರು, ನಿಮ್ಮ ಇದನ್ನ ಹೇಳ್ಬಿಡ್ರಿ.
ನನ್ನ ಹೆಸರು ವೀರೇಶ್ ವೀರಭದ್ರಪ್ಪ ಲಕ್ಷಣ ಅಂತೇಳಿ. ನಮ್ಮದು ಉಪ್ಪಿನ ಬೆಟಗೇರಿ, ಕೊಪ್ಪಳ ತಾಲೂಕು, ಜಿಲ್ಲಾ. ಈ ಔಡ್ಲ ಬೆಳೆ ನಾವು ಹೋದ ವರ್ಷ ಬ್ಯಾಸಿಗೆ ಟೈಮ್ನಾಗ ಮಾಡಿದ್ವಿ, ಅದಷ್ಟು ಸರಿ ಅನ್ಸಲ್ಲ ನಮ್ಗೆ.
ಹ್ಮ್ ಹ್ಮ್
ಈಗ ನಾವು ಪ್ರತಿ ವರ್ಷ ಮೆಕ್ಕೆಜೋಳ ಹಾಕೋದ್ರಿಂದ ಮೆಕ್ಕೆಜೋಳದ ಪರ್ಯಾಯ ಬೆಳೆಯ ಸಲುವಾಗಿ ನಾವು ಔಡ್ಲ ಒಂದು ಮಾಡ್ಕೊಂಡಿವಿ ಈ ಸರಿ. ಒಂದ್ ಎರಡು ಎಕರೆ ಅದ್ರ ಸಲುವಾಗಿ ಒಂದು ಟೆಸ್ಟಿಂಗ್ ಈ ಸರಿ ನೋಡ್ಕೊಂಡು ಮುಂದಿನ ದಿನಮಾನದಲ್ಲಿ ಔಡ್ಲ ಏರಿಯಾ ಹೆಚ್ಚಿಗೆ ಮಾಡ್ಬೇಕಂತೇಳಿ ಎರಡು ಎಕರೆ ಟೆಸ್ಟಿಂಗ್ ಸರಿ ಹಾಕಿವಿ.
ಸೊ ಹ್ಮ್ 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 ಹ್ಮ್
ಇದು ಮಳೆಗಾಲದಾಗ ಹಾಕಿದ್ರ ಉತ್ತಮ ಬೆಳೆ ಅಂತೇಳಿ ಈ ಕುಷ್ಟಗಿ ಭಾಗದ ರೈತರು ಹೇಳಿದ್ದಕ್ಕ ಅಲ್ಲಿ ಕುಷ್ಟಗಿಲಿಂದನ ನಾವು ಬೀಜ ತಂದೀವಿ, ನವಭಾರತ್ ಅಂತೇಳಿ ಸೀಡ್ ಇದು.
ಹ್ಮ್ ಹ್ಮ್ ಹ್ಮ್
ಇದು ನಾವು ಇದು ಸಾಲಿಂದ ಸಾಲು ಮೂರ್ ಫೀಟ್, ಮೂರ್ ಫೀಟ್ ಗಿಡದ ಗಿಡದಿಂದ ಅದೇ ನಾವು ನಾವು ಊರ್ದಂಗ ಇರ್ತದೆ.
ಸಾಲಿನ ಸಾಲ್ ಮೂರ್ ಫೀಟ್ ರೀ. ಹ್ಮ್ ಗಿಡದ ಗಿಡ ರೀ.
ಹತ್ತಿ ಹತ್ತಿ ಊರ್ದಂಗ ಊರ್ಬೋದು, ಮೊಳಕೊಂದು ಊರ್ಬೋದು, ಎರಡು ಫುಟ್ಗೆ ಒಂದು ಊರ್ಬೋದು.
ಹ್ಮ್ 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 ಹ್ಮ್
ನಾವು ಹೋದ್ ಸರಿ ಒಂದ್ ಸ್ವಲ್ಪ ಇಳುವರಿ ಸರಿ ಬರ್ಲಾರ್ದಕ್ಕೆ ಒಂದ್ ಸ್ವಲ್ಪ ಹತ್ರ ಜಾಸ್ತಿ ಮಾಡಿವಿ ಸರಿ ನೋಡೋಣ ಅಂತೇಳಿ.
ಅಂದ್ರ ಜಾಸ್ತಿ ಡಿಸ್ಟೆನ್ಸ್ ಭಾಳ ಮಾಡಿದ್ರಿ.
ಡಸ್ಟನ್ ಬಾ ಹೋದ್ ಸರಿ ಯಾವ್ದು ಅವ ಅಗಲ ಅಂತ ಸೇಮ್ ಸಾಲ ಇವು, ಬೀಜದಿಂದ ಬೀಜ ಜಾಸ್ತಿ ಮಾಡಿದ್ವಿ, ಎರಡು ಎರಡೂವರೆ ಫೂಟ್ ಮಾಡಿದ್ವಿ.
ಅವಾಗ ಹೆಂಗ್ ಮಾಡಿದ್ರಿ? ಅವಾಗ ಎಷ್ಟ್ ಅಗಲ ಮಾಡಿದ್ರಿ? ಹ್ಮ್ ಹ್ಮ್ ದೂರ ಇಟ್ಟಿದ್ರಿ. ಹಾ, ಈ ತರನ ಅರಗ್ಬೋದು, ಹಿಂಗ ಅರ್ಬೋದು.
ಹಿಂಗಾರ ಆ ಥರ ಮಾಡಿದ್ವಲ್ಲ, ಸಂಖ್ಯೆ ಹೆಚ್ಚಿಗೆ ಮಾಡಿದ್ವಿ, ಇಳುವರಿ ನೋಡೋಣ ಈ ಸರಿ ಅಂತಂದು.
ಈ ಸರಿ ಸಂಖ್ಯೆ ಜಾಸ್ತಿ ಇಟ್ಕೊಂಡು ಹ್ಮ್
ಈ ಸಾಲ ಅಂತ ಹರವು ಐತಲ್ಲ ಅದು ಬರುತ್ತಂತೇಳಿ ಅಲ್ಲಿ ಇದನ್ನ ಆಕ್ಚುಲಿ ಈಗ ಕೃಷಿ ಭಾಗದ ಬಿತ್ತಾರ, ಕೂರಿಗೆಗ ಬಿತ್ತಾರ.
ಕೂರ್ಗೆ ಬಿತ್ತಾರ.
ನಾವು ಇದನ್ನ ನೀರಾವರಿ ಸಲುವಾಗಿ ಓಡ್ ಹೊಡೆದು ಬೀಜನ ನಾಟಿ ಮಾಡಿವಿ, ಊರ್ಸಿವಿ ಅಷ್ಟೇ. ನಾವು ಮೊದ್ಲೇನ್ ಬೀಜ ಗೊಬ್ಬರ ಹಾಕಿಲ್ರಿ ಇದಕ್ಕೆ, ಬರೀ ಬೀಜ ಅಷ್ಟೇ ಉರ್ಸಿವಿ.
ಬಿ
ಈಗ ಒಂದು ತಿಂಗಳಾದ್ಮೇಲೆ ಬೀಜ ಗೊಬ್ಬರ ಕೊಟ್ಟಿವಿ,
ಅಂದ್ರ ಅದಕ್ಕೂ ಬರೀ ಸೀಡ್ ಬಿತ್ತುವಾಗ ಬರೇ ಬೇಸಿ.
ಬರೀ ಬೀಜ ಅಷ್ಟೇ ಊರಿವಿ.
ಹ್ಮ್ ಹ್ಮ್
ಅಂದ್ರೆ ಸಾಲ್ ದೂರ ಅದಾವಲ್ಲ, ಗೊಬ್ಬರ ವೇಸ್ಟ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಹುಟ್ಟಿದ ಮೇಲೆ ಕೊಳೆ ಒಂದು ಒಮ್ಮೆ ಕಸ ತೆಗಿಸಿ ಗೊಬ್ಬರ ಹಾಕ್ಬೇಕಂತೇಳಿ ಬಿಟ್ಟಿವಿ.
ಹ್ಮ್ ಹ್ಮ್
ಈ ಸರಿ ನಮಗೆ ಇದು ನಾವು ಹೊಸಬ್ರಿ ಔಡ್ಲು ಬೆಳೆಯಾಗ ಈ ಸರಿ ನೋಡ್ಬೇಕಂತೇಳಿ ಹಾಕಿವಿ ಅಷ್ಟೇ.
ಹ್ಮ್ ಅಂದ್ರ ಹೋದ್ ಸರಿ ಹಾಕಿದ್ರಿ.
ಹೋದ್ ಸರಿ ಹಾಕಿದ್ವಿ, ಲಾಸ್ ಆತ. ಬ್ಯಾಸಿಗೆ ಒಳಗೆ ಹಾಕಿದ್ವಲ್ಲ, ಹೋದ್ ಸರಿ ಮಳೆ ಕಮ್ಮಿ ಇರೋದಕ್ಕೆ ಟೆಂಪ್ರೇಚರ್ ಹೆಚ್ಚಿಗೆ ಇರೋದ್ರ ಸಲುವಾಗಿ ಚೆನ್ನಾಗಿ ಬೆಳೆ ಚೆನ್ನಾಗಿ ಬಂತು.
ಹ್ಮ್ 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 ಇಳು
ಕಾಯಿ ಕಾಯಿ ಬರೋ ಹಂತದಾಗ ಬಿಸಿಲು ಜಾಸ್ತಿ ಆಗಿ ಇಳುವರಿ ಬರಲ್ಲ ನಮ್ಗೆ.
ಹ್ಮ್ ಅಂದ್ರ ಯಾವ ಟೈಮ್ ಹಾಕಿದ್ರಿ ಆ ಟೈಮಿಗೆ, ಈಗ ಯಾವ ಟೈಮ್?
ಈ ಹೋದ್ ಸರಿ ನಾವು ಡಿಸೆಂಬರ್ ಸೇವಿಂಗ್ ಮಾಡಿದ್ವಿ, ಈ ಸರಿ ಆಗಸ್ಟ್ ಎಂಡಿಗೆ ಮಾಡೀವಿ.
ಹ್ಮ್ ಈ ಸರಿ ಅಂದ್ರೆ ಜನವರಿ ಫೆಬ್ರವರಿ ಅಥವಾ ಮಾರ್ಚಿಗೆ ಕಟಾವ್ ಬಂದಿತ್ತು.
ಹ್ಮ್ ಮಾರ್ಚಿಗೆ ಬಂದಿತ್ತು ನಮ್ದು, ಮಾರ್ಚ್ ಕಟಾವ್ ಬಂದಿತ್ತು.
ಹ್ಮ್ ಈ ಸರಿ
ಈ ಸರಿ ಜಲ್ದಿ ಮಾಡೀವಿ. ಇದು ಇದಕ್ಕಂತ ಒಂದೇ ಪೀಕ್ ಮಾಡ್ಬೇಕಂತೇಳಿ ಆಗಸ್ಟ್ ಲಾಸ್ಟ್ ವೀಕ್ನ್ಯಾಗ ಶೇವಿಂಗ್ ಮಾಡೀವಿ.
ಹ್ಮ್ ಹ್ಮ್ ಇದು ಆಲ್ರೆಡಿ ತೆನಿನೇ ಬಂದೈತಿ ನೋಡ್ರಿ.
ಇದು ಬೆಳೆ ಜೊತೆಗೆ ಬರ್ತರಿ. ಇದು ಒಂದು ಒಂದ್ ತಿಂಗಳ ಮೇಲೆ ಇದು ತೆನಿ ಸ್ಟಾರ್ಟ್ ಆಗುತ್ತೆ. ಇದು ಆ, ಇದು ಆ, ಪೂರ್ತಿ ಬರಕ ಇನ್ನೊಂದು ಇನ್ ಸ್ಟಾರ್ಟ್ ಏಟು ಬರಲ್ರಿ ಅದು ಜಾಸ್ತಿ ಜಾಸ್ತಿ ಒಂದು ನಾಲ್ಕು ಫುಟ್ ಬರುತ್ತೆ ಅಷ್ಟೇ.
ಹ್ಮ್ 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 ಎಷ್ಟ್ ಹೈಟ್ ಆಗ್ಬೋದು? ಇಷ್ಟ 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 ಹೈಟ್.
ನಾಲ್ಕು ನಾಲ್ಕುವರೆ ಐದು ನಾಲ್ಕು ಫುಟ್ ಮಾಡ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಒಂದು ಇದರಲ್ಲಿ ಎಷ್ಟ್ ತೆನಿ ಬರ್ಬೋದ್ರಿ?
ಇದು ಮೂರು ಗೊನಿ ಬರ್ತಂತ ನಮ್ಗೆ ಅವ್ರು ಹೇಳ್ಯಾರಿ.
ಹ್ಮ್ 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 ನಮ್ಮಲ್ಲಿ ನೋ- ನೋಡಿದ್ರೆ ಮೂರ್ ಗೊನೆ ಬಂದ.
ಹೋದ್ ಸರಿನ ಮೂರು ಗೊನಿ ಬಂದವು. ಹಾ, ಮೂರು ಗೊನಿ ಬಂದವು. ಅವ್ರು ಬಿಟ್ರೆ ಮತ್ತೆ ಎಳ್ಳೆ ಪೀಕನ ಇದು ಕುಳಿಯೋ ಬರ್ತಂತ ಹೇಳ್ತಾರ್ರಿ.
ಹ್ಮ್ ಹ್ಮ್ ನಮ್ಮಲ್ಲಿ ಯಾರು ಮಾಡಿಲ್ಲ ಅದು.
ಆದ್ರೆ ನಾವು ಮಾಡಿಲ್ಲ, ಯಾರು ಮಾಡಿಲ್ಲ. ಇದು ಮುಂಗಾರಿಯಾಗ ಮಳೆಗಾಲಕ್ಕೆ ಬಿತ್ತಾರಲ್ಲ, ಎರಡು ಪೀಕ್ ತೆಗಿತಾರ ಅವ್ರು.
ಹ್ಮ್ ಹ್ಮ್ ಅವ್ರ ತೆನಿ ತಕೊಂಡ್ ಕೈ ಬಿಟ್ಟು ಬಿಡ್ತಾರ, ಹಾಗ ಬಿಟ್ಟು ಬಿಡ್ತಾರ.
ಕುಳಿಯೋ ಕುಳಿಯೋ ಸಹಿತ ತೆಗಿತಾರೆ, ಕೈ ಬಿಟ್ಬಿಡ್ತಾರ, ಮತ್ತೆ ತೆನಿ ಬರುತ್ತೆ ಸೈಡ್. ಅದು
ಹ್ಮ್ ಹಂಗಂದ್ರ ಅದೇ ತರ ಮಾಡೋದ ಬೆಸ್ಟ್ ಅಂತರ ಏನಾದ್ರು.
ಮಾಡ್ಬೋದ್ರಿ. ಅದ ಅದಕ್ಕಂತಾನೆ ಈ ಸರಿ ಟೆಸ್ಟಿಂಗ್ ಪರಿ ಮೆಕ್ಕೆಜೋಳ ಸಲುವಾಗಿ ಇದು ಮಾಡಿವಿ. ಮೆಕ್ಕೆಜೋಳ ಈ ಫೇಲ್ ಆಕೈತವು, ಜಾಸ್ತಿ ಆ, ಇಳುವರಿನ ಕುಂಠಿತ ಆಕತೈತಿ.
ಹ್ಮ್
ಈ ಸರಿ ರೋಗ ಬಂದ್ಬಿಟ್ಟವು. ಹಂಗಾಗಿ ಮೆಕ್ಕೆ ಈ ಔಡ್ಲ ಬೆಳೆ ನೋಡೋಣ ಅಂತೇಳಿ ಹಾಕೊಂಡಿವ್ರಿ.
ಅಂದ್ರ ಈ ಮುಂಗಾರ ಹಂಗಂದ್ರ ನಮ್ಗ್ ಬರೀ ಮೆಕ್ಕೆಜೋಳ ಮತ್ತೆ ಸಜ್ಜೆ ಒಂದ್ ಅಷ್ಟ ಆಗ್ಬಿಡುತ್ತೆ. ನಾ ಸಜ್ಜಿದ ಕಷ್ಟ ಅನ್ನೋದಕ್ಕೆ ಮೆಕ್ಕೆಜೋಳ ಕಡೆ ಹೋಗ್ಬಿಟ್ವಿ.
ಆಗಿತ್ತಲ್ಲ, ಹಾ, ಲೇಬರ್ ಸಮಸ್ಯೆ ಪರಿಹಾರಕ್ಕೆ ಈ ಔಡ್ಲನ್ನ ನೋಡ್ಬಾರ್ದು ಅಂತ ಒಂದು ಹಾಕಿವ್ರಿ.
ಈ ಸಮಸ್ಯೆ ಪರಿಹಾರ ನೋಡೋಣ, ಯಾಕೆ ಮುಂಗಾರ ಒಂದ್ ಟೆಸ್ಟ್ ಮಾಡ್ಬಾರ್ದು ಇದನ್ನ, ಹಿಂಗಾರಿಗೆ ಯಾಕೆ ಹಾಕ್ಬೇಕಂತ ಮುಂಗಾರಿಗೆ ಮಾಡ್ಕೊಂಡ್ರೆ ಈಗ ಹಾಕಿ ಆ, ಬಿತ್ತನೆ ಮಾಡಿ ಎಷ್ಟು ದಿವಸ ಆಗಿರ್ಬೋದು?
ಹಾ, ಹಾಕ್ ಮುಂಗಾರಿಗೆ ಮಾಡ್ಕೊಳ ಅಂತ ಹಾಕಿವ್ರಿ. ಇವು ಮೂವತ್ತೈದು ದಿವಸ ಆಯ್ತು ನೋಡ್ರಿ.
ಮೂವತ್ತೈದ್ ದಿನ.
ಹ್ಮ್ ಈ ಲೆಕ್ಕಕ್ಕೆ ಬಂದ್ ಬಂದ್ ಬಂದ್ಬಿಡೋದು ಇದು ಬಂದೈತ್ರಿ.
ಮೂವತ್ತೈದ್ ದಿನಕ್ಕ ಹೂವು ಸ್ಟಾರ್ಟ್ ಬಂದ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್
ಮಗ್ಗಿ ಬಂದೈತೆ ಅಷ್ಟೇ ಇದು. ಇನ್ನ ಇದು ಬೆಳಿತೈತ್ರಿ, ಬೆಳೆದು ಇಷ್ಟ ಉದ್ದನ ಬರ್ತರಿ ಇದು.
ಅಲ್ಲ, ದೊಡ್ಡ ತೆನೆ ಆಗುತ್ತೆ.
ಎರಡು ಫೂಟ್ ಮೇಲೆ ಬರ್ತರಿ ತೆನಿ.
ಹ್ಮ್ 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 ಈಗ ಇದಕ್ಕ ಏನಾದ್ರ ಸ್ಪ್ರೇಗೆ
ಸ್ಪ್ರೇ ಒನ್ ಎರಡು ಟೈಮ್ ಹೊಡಿಬೇಕಾಗತ್ರಿ. ಅವು ಹಸಿರು ದ್ವಾಮಿ ಅಂತ ಬರ್ತಾವು, ಕರಿ ದ್ವಾಮಿ ಬರ್ತಾವು, ಬಿಳಿ ದ್ವಾಮಿ ಬರ್ತದೆ.
ಹ್ಮ್ ಕರಿದ ಬರುತ್ತೆ.
ದ್ವಾಮಿದ ಒಂದ್ ಬಿಟ್ರೆ ಮತ್ತೆ ಬೇರೆ ಏನಿಲ್ಲ. ಕೀಡಿ ಒಂದು ಬರ್ತೈತಿ, ರಸ ಕೀಟ ಬರುತ್ತೆ ರೀ.
ಅಂದ್ರ ರಸ ಹೀರುವ ಕೀಟಗಳು ಬರ್ತಾವ. ಹ್ಮ್ ಹ್ಮ್
ಇದ್ರ ಮೇಲೆ ಎಲಿ ತಿನ್ನೋ ಕೀಟದ ಸಹಿತ ಬರುತ್ತೆ ರೀ.
ಹ್ಮ್ ಹ್ಮ್
ಒಮ್ಮೆ ಎರಡು ಸ್ಪ್ರೇ ಮಾಡ್ಬೇಕು.
ಒಮ್ಮೆ ಆಡತ್ತೆ. ಆ ಹಿಂದ ನೀವು ಅದನ್ನ ಏನ್ ಮಾಡಿದ್ದಿಲ್ಲ, ಒಮ್ಮೆ ಮಾಡ್ಕೊಂಡಿದ್ರೆ.
ಮಾ- ಮಾಡಿದ್ವಿ, ಸ್ಪ್ರೇ ಮಾಡಿದ್ವಿ, ಮಾ- ಮಾಡಿದ್ವಿ ಒಮ್ಮೆ.
ಹ್ಮ್ ಹ್ಮ್ ಹ್ಮ್. ಈಗ ಇದು ಮಾರ್ಕ್ ಈಗ ಎಲ್ಲಾರು ಕೇಳೋದಂದ್ರ ಬೀಜ ಎಲ್ಲಿ ಸಿಗ್ತೈತಿ, ಎಲ್ಲಿಂದ ತಂದ್ರಿ ಅಂತ ಕೇಳ್ತಾರೆ.
ಹ್ಮ್ ಇದು ಇದು ಹೆಚ್ಚಾಗಿ ಬೆಚ್ಚ ಬೆಳೆ ಇದು ಕನಿಗೇರಿ ಕುಷ್ಟಗಿ ಭಾಗದಾಗ ಜಾಸ್ತಿ ಬೆಳಿತಾರೆ. ಬೀಜ ಇರೋದು ಅಲ್ಲೇ ಅಲ್ಲೇ ತರ್ತೀವಿ ಸೀಡ್.
ಹ್ಮ್ ಹ್ಮ್
ಮ ಈ ಮುಂದ್ ನಾವು ಏರಿಯಾ ಹಚ್ಚಿದ್ರೆ ನಮ್ಮ ಕೊಪ್ಪಳನ ಸಿಗ್ಬೋದು ರೀ ಬೀಜ.
ಸಿಗಬಹುದು ಅಂದ್ರೆ ನೀವು ತಂದಿದ್ದೆ ಹ್ಮ್ ಫೋನ್ ಪೇ ಮಾಡಿದ್ರ ಅವ್ರ ಅಂಗಡಿಯವ್ರಿಗೆ ನಂಬರ್ ಕೊಟ್ರ.
ಹ್ಮ್ ಬೇಕಂದ್ರೆ ಅವ್ರು ತೈಸ್ ಕೈಸ್ ಕೊಡ್ತಾರೆ ನಮಗೆ ಬೀಜ. ಅಲ್ಯಾರ ಫೋನ್ ಪೇ ಮಾಡಿದ್ರೆ ಕೈಸ್ ಕೊಡ್ತಾರೆ. ಹಾ, ಕೈಸ್ ಕೊಡ್ತಾರೆ.
ಈಗ ತಂದಿದ್ದೇನು ಬೀಜ
ನಾವು ಈಗ ಕನಿಗೇರಿ ತೊಗೊಂಬಂದಿದ್ರಿ.
ಈ ಕನಗೇರಿ ತಂದಿರ ಅಂದ್ರೆ ಇದು ಆ, ಎಷ್ಟ್ ಪ್ಯಾಕೆಟ್ ತಂದ್ರಿ, ಎಷ್ಟ್ ಎಕರೆ?
ಇದು ಎಕರೆಗೆ ಎರಡು ಪ್ಯಾಕೆಟ್ ರೀ, ಎರಡು K G K G packet ರೀ ಅವು.
ಎಕರೆಕ್ಕ ಎರಡು ಕೆಜಿ.
ಎರಡು ಪ್ಯಾಕೆಟ್, ಎರಡು ಎರಡು ಕೆ ಜಿ, ಒಂದು ಕೆ ಜಿ ಪ್ಯಾಕೆಟ್ ಬರುತ್ತೆ.
ಅದು ಒಂದ್ ಕೆಜಿ ಪ್ಯಾಕೆಟ್ ಬರುತ್ತೆ. ಒಂದ್ ಕೆಜಿ ಪ್ಯಾಕೆಟ್ ಹೆಂಗ್ ತಂದ್ರಿ?
ಐನೂರು ರೂಪಾಯಿ ರೀ.
ಐನೂರು.
ಐದು ಸೀಡ್ ಮೇಲೆ ಇದರಲ್ಲಿ ನಾಲ್ಕೈದು ಕಮ್ಮಿ ಏಳು ಏಳು ಕಂಪ್ನಿ ಅದು ತಳಿ ಅದಾವ ರೀ.
ಅಂದ್ರೆ ಡಿಪೆಂಡ್ ಅಪಾನ್ ಅದ ಡ- ಇದು ವೆರೈಟಿ ಅದಾವ.
ಈ ಹೊರವಲ್ಲದ ಮಳೆ ಆಶ್ರಿತ ಬಿತ್ತ ಬೀಜ ಬೇರೆ ಐತಿ, ನೀರಾವರಿ ಬಿತ್ತ ಬೀಜ ಇದು ನೀರಾವರಿ ಬೀಜ ನೋ ಭಾರತ್ ಅಂತ.
ಹ್ಮ್ ಹ್ಮ್ ಇದು ಯಾವ್ದ್ರ? ಇದು ಅದೇನ್ ಹೆಸರು ಏನಾರ ಐತಿ? ನೋ ಭಾರತ್ ಸೀಡ್ಸ್.
ಹ್ಮ್
ಇದು ಸೀಡ್ ನಾಲ್ಕು ಕೆಜಿ ನಾಲ್ಕು ಪ್ಯಾಕೆಟ್ ತಂದು ಹಾಕ್ಯನ್ರಿ.
ನಾಲ್ಕು ಪ್ಯಾಕೆಟ್ ತಂದು ಎರಡು ಎಕರೆ.
ಹ್ಮ್.
ಇದು ಎಲ್ಲರಿಗೆ ಬಂದಿದ್ದ ತಲೆಯಾಗ್ರಿ, ಯೋ ಇದು ಬರ್ತಾ ಬೆಳಿತೈತಿ, ಆ ಬೆಳೆದ್ಮೇಲೆ ಹೊಲ ಬೆಳೆಯಲ್ಲ ಅಂತನೂ ಒಂದು ಪ್ರಶ್ನೆ ಐತ್ರಿ ಒಂದ್ರಿ ಇದು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಎರಡನೇದು ಇದನ್ನ ಕಟಾವ್ ಮಾಡಿ ಯಾವ ತರ ಮಾರ್ಕೆಟ್ ಮಾಡಿದ್ರೆ ಅವೊಂದ್ ಎರಡು.
ಈಗ ಇದನ್ನ ಬೆಳೆದ ಮೇಲೆ ಬೇರೆ ಪೀಕ್ ಬೆಳೆಯಲ್ಲ ಅನ್ನೋ ಪ್ರಶ್ನೆನೇ ಇಲ್ರಿ. ಇದು ಈಗ ಹೊಲ ಸತ್ತು ಹೋಗತ್ರಿ ಅದಕ್ಕೆ.
ಹ್ಮ್ ಹ್ಮ್
ಯಾಕೆ ಈ ತಪ್ಪಲ ಈ ಕಟ್ಟಿಗೆ ಎಲ್ಲ ಬೀಳುತ್ತಲ್ಲ, ಎಲೆ ಆಗಲೇ ಇರ್ತ.
ಅದೇ ಎಲೆ ಅಗಲಾಗಿರೋದ್ರಿಂದ ಸಾರ್ವಜನಿಕ
ಆಮೇಲೆ ಇದನ್ನ ನಾವು ಈ ಕಲ್ಟಿವೇಶನ್ ಮಾಡೋ ಹೊತ್ನ್ಯಾಗ ರೂಟ್ರನ್ನ ಹೊಡೆದಿಂದ ಪುಡಿ ಮಾಡಿದ್ವಿ ಅಂದ್ರ ಇದು ತನ್ನಿಂದ ತಾನೇ ಸಾವಯವ ಸಾವಯವ ಗೊಬ್ಬರ ಆಗತ್ತೆ ಇದ್ರಾಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೊಳೆ ಬೆಳೆಯ ಪ್ರಶ್ನೆ ಏನಿಲ್ಲ, ಎಲ್ಲ ಇದು ಕಾಡು ಬೆಳೆ ಇದು.
ಹ್ಮ್
ಅದ್ರ ಇದು ಇದು ಬೆಳಿತೈತಿ. ನೆಕ್ಸ್ಟ್ ಕಾಲುವೆ ಪೀಕ್ ಆದ್ರೆ ಮತ್ತೆ ಬೇರೆ ಪೀಕ್ ಮಾಡಿದ್ರೆ ಬೆಳಿತೈತ್ರಿ.
ಹ್ಮ್ ಹ್ಮ್
ಉದಾಹರಣೆ ನಾನು ಮೆಕ್ಕೆಜೋಳ ಹಾಕಿವಿ, ಈ ಔಡ್ಲ ಹಾಕಿದ ಮೆಕ್ಕೆಜೋಳನೇ ಬೇರೆ ಐತಿ, ಸತ್ತು ಹೋಗತ್ತೆ ಹೊಲ ಇದಕ್ಕೆ, ಅದು ಸುಳ್ಳು.
ಹ್ಮ್ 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 ಒಟ್ ಅದೇ ಇದು ಎಲೆ ಅಗಲವಾದ ಎಲೆಗಳನ್ನ ಗಾಳಿಯಲ್ಲಿರುವ ಸಾರ್ವಜನಿಕ ಹೀರ್ತೈತಿ ಅಂತ ಹೇಳ್ತಾರೆ.
ಅದು ಗೊಬ್ಬರ ಆಗತ್ತೆ ಅದು, ಪೊಟ್ಯಾಶ್ ಪೊಟ್ಯಾಶ್ ಕೊಟ್ಟ ಆಗತ್ತೆ. ಹಾ, ಸಾರ ಹಿಡಿತೈತಿ, ಏನಿಲ್ಲ, ಸತ್ತು ಹೋಗತ್ತೆ ಹೊಲ.
ಹ್ಮ್ ಹ್ಮ್ ಇದು ಹಂಗಂದ್ರ ನಮಗ್ ಲಾಸ್ ಇಲ್ಲ ಅಂದ್ರೆ ಹಿಂದೆ ಏನೇ ಹೇಳ್ತಿದ್ರು ಇಲ್ಲ ಔಟ್ ಹಾಕಿದಲ್ಲ ಬೆಳೆಯಲ್ಲ ಅಂತ.
ಲಾಸ್ ಇಲ್ಲ, ಲಾಸ್ ಇಲ್ಲ, ಇಲ್ಲ ಇಲ್ಲ ಬೆಳೆ ಇಲ್ಲ, ಇಲ್ಲ ಆ ಥರ ಏನಿಲ್ಲ ರೀ. ಅದು ಒಳ್ಳೆ ಬೆಳೆ ಇದೆ.
ಒಳ್ಳೆ ಬೆಳೆ ಬಂದೈತೆ ಈಗ ಡೌಟ್ ಹೋಯ್ತು ಈಗ ಎಲ್ಲ ರೈತರಿಗೆ.
ಇಲ್ಲ ಇಲ್ಲ ಬೆಳಿತೈತಿ, ಏನ್ ಏನಾದ್ರೂ ಬೆಳಿಬೋದು ರೀ.
ಹ್ಮ್ ಆಮೇಲೆ ಇದನ್ನ ಕಟಾವ್ ಮಾಡೋದ್ ಹೆಂಗ, ಕಟಾವ್ ಮಾಡಿ ಹೆಂಗ್ ಮಾಡ್ತೀವಿ?
ಇದನ್ನ ಗೊನಿನ ಫಸ್ಟ್ ಕೊಯ್ಬೇಕ್ರಿ. ಅದು ಗೊನಿ ಒಂದ್ ಒಂದ್ ಎಲ್ಲರ ಗೊನೆಯಾಗ ಒಂದ್ ಕಾಯಿ ಒಣಗ ಒಣಗುತ್ತದ್ರಿ, ಗೊತ್ತಾಗತ್ರಿ ಅಲ್ಲಿ ಅದು ಹೂ ಬರ್ತರಿ.
ಫಸ್ಟ್ ಬರೇ ತೆನೆನ ಕೊಯ್ಕೊಂತ ಹೋಗ್. ಈಗ ಮೊದ್ಲೇ ಇದು ಹೂ ಬಂದ್ಬಿಡತ್ರ, ಇದು ಒಂದೇ ಬಂದ್ಬಿಡುತ್ತ, ಮಗ್ಳು ಬಂದಿರಲ್ಲ.
ಮಕ್ ಮಗ್ಲು ಅದು ಅಲ್ಲಿ ಕ್ವಾಲಿ ಐತಿ ನೋಡ್ರಿ ಈಗ ಈ ಈ ಟೈಪ್ ಬರ್ತ್ರಿ ಇದು.
ಅಲ್ಲ ಇರ್ಲಿ, ಇವಾಗ ಕಟಾವ್ ಮಾಡೋ ಹೊತ್ತಿಗೆ ಒಮ್ಮೆಲೆ ಬರಲ್ಲ.
ಇದು ನಾವು ಒಣಗ ಮಟ್ಟ ಬಿಟ್ರೆ ಒಮ್ಮೆಗೆ ಕಟಾವ್ ಮಾಡಬಹುದ್ರಿ.
ಹಾ ಹಾ
ಇಲ್ಲಾಂದ್ರ ಮೊದ್ಲು ಯಾವ್ದು ಬರುತ್ತೆ ಅದನ್ನ ಕೊನೆ ತಕ್ಕನ ತಕೋಬಹುದು.
ತಕೊಂಡು ಒಂದ್ ಹತ್ರ ಸಾವಿರ
ಒಂದ್ ಹತ್ರ ಸ್ಟಾಕ್ ಮಾಡಿ ಅದನ್ನ ಒಣಗಿಸಿ ಆಗ ಕಾಳು ಬಿಡಿಸ್ಬೇಕ್ರಿ.
ಹ್ಮ್
ಅದನ್ನ ಬಿಡಿಸು ಇಲ್ಲಿ ನಮ್ಮಲ್ಲೇ ಒಬ್ರು ಮಿಷನ್ ತಂದಾರ, ಮಿಷನ್ ಹಾಕ್ಸಿ ನಾವು ಮಾರ್ಕೆಟ್ ಬೇಕಾರೆ ಅವು ನಮ್ಮ ಲೋಡ್ ಗಟ್ಲೆ ಆದ್ರ ಇಪ್ಪತ್ತು ಟನ್ ಹಿಂಗ ಆತಂದ್ರ ಖರೀದಿ ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ.
ಕಾಳು ಬಿಡಿಸ್ಬೇಕು. ಹ್ಮ್ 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 ಇಲ್ಲಿಗೆ ಬರ್ತಾರ.
ಇಲ್ಲ ಅಂದ್ರೆ ನಾವು ಮತ್ತೆ ಪರ್ಯಾಯ ಮಾರ್ಕೆಟ್ ಎಲ್ಲಿ ಇರುತ್ತೆ ಅಲ್ಲಿ ಹೋಗ್ಬೇಕು. ಕನಿಗೇರಿ, ಕುಷ್ಟಗಿ ಇಲ್ಲಿ ಹೋಗ್ಬೇಕು.
ಹ್ಮ್ ಕನಗೇರಿ, ಕುಷ್ಟಗಿ, ಕೊಟ್ಟೂರು.
ಕುಷ್ಟಗಿ ಐತಿ. ಹ್ಮ್ ಎಲ್ಲಿ ಮಾರ್ಕೆಟ್
ಹ್ಮ್ ಇಲ್ಲೇ ನೀವು ನಮ್ಮಲ್ಲೇ ಮಾ ಖರೀದಿನ ಮಾಡಿದ್ರಂತ.
ಮಾಡಿ ಮಾ ಕೊಡ್ತಾವ ಇಲ್ಲಿ. ಮತ್ತೆ ಹೋಸರಿ ಇಲ್ಲೇ ಕೊಟ್ಟಿವ್ರಿ.
ಹ್ಮ್ ಇಲ್ಲೇ ಕೊಟ್ರೆ ಇಲ್ಲೇ ಕೊಟ್ರೆ ಹ್ಮ್ ಹ್ಮ್ ಅಂದ್ರೆ ಭಾಳ ಏರಿಯಾ ಅದಕ್ಕೆ ಇಲ್ಲೇ.
ಇಲ್ಲಿ ಹೋಸರಿ ಇಲ್ಲೇ ಕೊಟ್ಟು ಇಲ್ಲೇ ಬಂದಿದ್ರೆ ಇಲ್ಲೇ ಕೊಟ್ಟಿವ್ರಿ. ತುಮಕೂರವ್ರು ಬಂದಿದ್ರು ಒಬ್ರು, ಇಲ್ಲೇ ಕೊಟ್ಟಿವ್ರಿ. ಏರಿಯಾ ಭಾಳ ಹಾಂ ಇಳುವರಿ ಹೆಚ್ಚಿಗೆ ಭಾಳ ಮಾಲ್ ಭಾಳ ಇತ್ತಂದ್ರೆ ಬರ್ತಾರೆ ಅವ್ರು.
ಹ್ಮ್ ಹೋದ್ ಸರ ರೇಟ್ ಈ ಸರ ರೇಟ್ ಏನಾದ್ರ?
ಹೋದ್ ಸರಿ ಐದು ಸಾವಿರದ ಮುನ್ನೂರು ಕೊಟ್ಟಿವ್ರಿ.
ಹ್ಮ್
ಮತ್ತು ಈ ಸರಿ ಐದು ಸಾವಿರ ಮ್ಯಾಲೆ ಸ್ವಲ್ಪ ಒಳ್ಳೆ ರೇಟ್ ಐತೆ ಅಂತ ಕೇಳ್ಪಟ್ಟೀವಿ.
ಹ್ಮ್ ಹ್ಮ್ ಅದು ಮಾರಾಟ ಹೇಳಕ್ಕಾಗಲ್ಲ ಯಾವತ್ನ.
ಇದು ಬಂದ್ಮೇಲೆ ಗೊತ್ತು, ನಮ್ಮ ಮಾಲ್ ಬಂದ್ಮೇಲೆ ಏನು ಮಾರುತ್ತ ಅದು ಮಾರ್ಕೆಟಿಂದ ಹೇಳಕ್ ಬರಲ್ರಿ.
ಈಗ ನೋಡ್ರಿ ಮೆಕ್ಕೆಜೋಳ ಮೂರ್ ಸಾವಿರ ಇತ್ತು, ಈಗ ಎರಡೂವರೆ ಸಾವಿರಕ್ಕೆ ಬಂದ್ಬಿಡುತ್ತೆ, ಐನೂರು ರೂಪಾಯಿ ಕಡಿಮೆ ಆಗ್ಬಿಡುತ್ತೆ.
ಹಾಂ, ಈಗ ಎರಡೂವರೆ ಸಾವಿರ ಬಂತು. ಹ್ಮ್ ಮಾರ್ಕೆಟ್ ನಮ್ಮ ಕೈಗೆ ಏನೈತ್ರಿ?
ನಾವ್ ಈಗ ಹೂ ಬೀಜ ಆಗಿದ್ದ ರೇಟ್ ಕಟಾವಿಗೆ ಬಂದಿರಲ್ಲ.
ಹ್ಮ್ ಕಡಿಮೆ ಬಂದಿರಾಗಲ್ಲ, ಹಿಂಗೈತಿ.
ಇದು ಹೋದ ಅನುಭವಕ್ಕೆ ಈ ಅನುಭವಕ್ಕೆ
ಈ ನಮ್ಮ ಈ ಬೆಳೆ ನೋಡಿದ್ರಾಗ ಈ ಸ್ವಲ್ಪ ಮಳೆ ಮಳೆ ಆಗೋ ಹೊತ್ನ್ಯಾಗ ಹಾಕಿದ್ರ ಸ್ವಲ್ಪ ಉತ್ತಮ ಅನ್ಸುತ್ತೆ ರೀ.
ಹ್ಮ್ ಅಂದ್ರ ಬೇಸಿಗೆ ಹಾಕೋದ್ಕಿಂತ ಮುಂಗಾರ ಹಂಗ.
ಉತ್ತಮ ಮಳೆ ಮಳೆಗಾಲ ಹಾಕ್ಬೇಕ್ರಿ, ಸ್ವಲ್ಪ ತಂಪು ವಾತಾವರಣ ಕೋಲ್ಡ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಟೆಂಪ್ರೇಚರ್ ಹೆಚ್ಚಿಗೆ ಇದ್ರೆ ಸ್ವಲ್ಪ ಕಾಳು ಕಟ್ಟೋದು ಕಮ್ಮಿ ಆಗತ್ತೆ ರೀ.
ಹ್ಮ್ ಅಂದ್ರ ಟೆಂಪ್ರೇಚರ್ ಜಾಸ್ತಿ ಆದ್ರ ಕಾಳು ಕಟ್ಟೋದು, ಆಮೇಲೆ ಅದು ಜೋಳ ಜಾಸ್ತಿ ಆಗುತ್ತೆ.
ಹಾಂ, ಕಾಳು ಕಟ್ಟೋದು ಕಮ್ಮಿ ಆಗತ್ತೆ. ಜೋಳ ಜೋಳ ಜಾಸ್ತಿ ಆಗತ್ತೆ. ಹ್ಞೂ, ಜೋಳ ಜಾಸ್ತಿ, ಇಳುವರಿ ಇಳುವರಿ ಕುಂಠಿತ ಆಕೈತಿ.
ಹಿಂಗ ಒಂದ್ ಸ್ವಲ್ಪ ತಂಪಿತ್ತಂದ್ರ ಹ್ಮ್ ನೋಡ್ರಿ ಸ್ನೇಹಿತರೆ, ಅದು ಹೋದ್ ಸರಿ ನಾವು ಹಿಂಗಾರಲ್ಲಿ ಹಾಕಿದ್ವಿ ಅಂದ್ರೆ ಮೆಕ್ಕೆಜೋಳ ಕಟಾವು ಮಾಡ್ಕೊಂಡು ಎರಡನೇ ಬೆಳೆಯಾಗಿ ನಾವು ಮಾಡಿದ್ವಿ. ಅದು ಲೇಟ್ ಆಗ್ಬಿಡ್ತು, ಬಿತ್ತನೆ ಮಾಡೋದಾಗಿರ್ಬೋದು, ಕಟಾವು ಮಾಡೋದಾಗ್ಲಿ.
ಡಿಸೆಂಬರ್.
ಆ ಸಂದರ್ಭ ಜಾಸ್ತಿ ಆ, ಹೂವು ಬಿಡೋ ಅಂತಂದ್ರೆ ಈ ಟೈಮ್ ಬಿಡುವ ಸಂದರ್ಭದಲ್ಲಿ ಬಿಸಿಲು ಜಾಸ್ತಿ ಆದ್ರಿಂದ ನಮ್ಗೆ ಸ್ವಲ್ಪ ಜೋಳ ಆತು. ಅದಕ್ಕೆ ಈ ಸರಿ ನಾನು ನೆಕ್ಸ್ಟ್ ಬರೇ ಮೆಕ್ಕೆಜೋಳ ಹಾಕಂತ ಕುಂತ್ಕೊಂಡ್ರೆ ನಮ್ಗೆ ಹೆಂಗ ಅಂತೇಳಿ ಬರೇ ನೋಡ್ಬಿಡೋಣ ಅಂತೇಳಿ ಅವರು ಮುಂಗಾರಲ್ಲೇ ಹಾಕ್ಯಾನ್ರ. ಅಂದ್ರೆ ಈಗ ಕರೆಕ್ಟ್ ಆಗಿ ಒಂದು ಮೂವತ್ತೈದರಿಂದ ನಲವತ್ತೈದು ದಿವಸ ಆಗೈತಿ. ಹ್ಮ್ ಇದು ನನಗೆ ಏನಾರ ಚೆನ್ನಾಗ್ ಬಂತಂದ್ರೆ ನಾವು ಪೂರ್ತಿ ನಾವು ಮುಂಗಾರಲ್ಲೇ ಒಂದ್ ಅರ್ಧ ಹೊಲ ಮಾಡ್ಕೋಬೋದಲ್ಲ ಅಂತ ಒಂದು ಪ್ಲಾನ್. ಮಾರ್ಕೆಟ್ ಅಂಕರ್ ಅವ್ರು ಹೇಳಿದ್ರು, ಮೊದ್ಲು ನೀವು ಮಾಡ್ಬೇಕು, ಈ ತರ ಬಂದಂತ ತೆನೆನ ಮುರಿದು ಒಂದ್ ಹತ್ರ ಗುಡ್ಡೆ ಹಾಕೊಂಡು ಆ ನಂತರ ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೀವು ಆ, ಇಲ್ಲೇ ನಮ್ಮಲ್ಲಿ ಮಿಷನ್ ಅದಾವು, ನೀವು ಆದ್ರೆ ಎಲ್ಲಾರ ದಿಕಾಟ್ಕೆಟ್ ಅಂತ ಬರ್ತಲ್ಲ ಮಿಷನ್ ಅಂತದ ಒಂದು ಆ ಮಿಷನ್ ಅಲ್ಲಿ ನೀವು ಕಾಳು ಕಡಿ ಮಾಡಿ ನೀವು ಮಾರ್ಕೆಟಿಗೆ ಹೋಗ್ಬೋದು. ನೀವು ಓಪನ್ ಮಾರ್ಕೆಟ್ಗೆ ಹೋಗ್ಬೋದು, ದೂರ ದೂರ ಹೋಗ್ಬೋದು, ಕುಷ್ಟಗಿ, ಕನಕಗಿರಿ ಅಥವಾ ಎಲ್ಲ ನೀವು ಕೊಟ್ಟೂರು ಈ ತರ ಎಲ್ಲಾರು ನಿಮ್ದು ಫ್ಯಾಕ್ಟ್ರಿ ಗೊತ್ತಿದ್ದಲ್ಲಿ ಅಲ್ಲೆಲ್ಲ ಮಾರಾಟ ಮಾಡ್ಬೋದು.
ಕೊಟ್ಟೂರು.
ಇಲ್ಲೇ ಯಾರು ಬಹಳಷ್ಟು ಆತಂದ್ರ ನಿಮ್ಮಲ್ಲೇ ಬಂದು ಅವ್ರು ಒಯ್ತಾರಂದ್ರ ಇಲ್ಲಿ ನಮ್ಮಲ್ಲಿ ಬೆಟಗೇರಿಯಲ್ಲಿ ಜಾಸ್ತಿ ಎಕರೆ ಉಡ್ಲ ಬಿತ್ತನೋದ್ರಿಂದ ನಾವು ಇಲ್ಲಿಗೆ ಬರ್ತಾರ ಅಂತಂತ ಅವ್ರು ಹೇಳ್ತಾರ.
ಖರೀದಿದಾರ.
ಜೊತೆಗೆ ಈ ಮಾರ್ಕೆಟ್ ಹೋದ್ ಸರಿ ನಾವು ಕೊಟ್ಟದ್ದು ಐದ್ ಸಾವಿರದ ಮುನ್ನೂರು, ಈ ಸರಿ ಅದು ಹೆಚ್ಚಾಗ್ಬೋದು ಕಡಿಮೆ ಆಗ್ಬೋದು ನಮ್ಗೆ ಗೊತ್ತಾಗಲ್ಲ. ಆದ್ರೆ ನಾವು ನಾವು ರೈತರೆಲ್ಲ ಪ್ರಯತ್ನ ಮಾಡೋದು ನಾವು ಬಿಡಾಗಿಲ್ಲ ಅಂತಂತ ಹೇಳ್ತಾರ. ಈ ಮಾಹಿತಿ ಆ, ನಿಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಈ ಭಾಳಷ್ಟು ಜನ ಕೇಳಿದ್ದು ಆ, ಔಡ್ಲ ಬೀಜ ಎಲ್ಲಿ ಸಿಗುತ್ತೆ ಅಂದ್ರೆ ಅದು ಒಂದು ಕೇಳೇ ಬಿಡ್ತೀನಿ. ಬೀಜ ನೀವು ತಂದಿದ್ದು ಹ- ಕನಕಗಿರಿಯಲ್ಲಿ.
ಕನಿಗಿರಿಯಲ್ಲಿ.
ನೀವು ಕನಕಗಿರಿಗೆ ಹೋದ್ರ ಅಲ್ಲಿ ಬೀಜನೂ ಸಿಗುತ್ತೆ. ಹ್ಮ್, ಜೊತೆಗೆ ಇವ್ರದ್ದು ಏನಾರು ನಿಮ್ಗೆ ಸ್ವಲ್ಪ ಮಾಹಿತಿ ಹೆಂಗ ಹಾಕಿದಿರಿ ಅಂತ ಕೇಳ್ಬೇಕಂದ್ರ ನಮ್ಮ ರೈತರ ನಂಬರ್ ಕೊಡ್ತಾರ.
Nine double four eight six three four zero eight nine.
Nine- ಇನ್ನೊಂದ್ಸರಿ ಹೇಳ್ಬಿಡ್ರಿ.
Nine double four eight six three four zero eight nine.
ನೋಡ್ರಿ, ಅವ್ರು ಈ ಮಾಹಿತಿ ನಿಮ್ಗೆ ಕೇಳ್ಬೋದು. ಜೊತೆಗೆ ಏನಂದ್ರೆ ಹೋಸರ್ ಹಾಕಿದ್ರಲ್ಲ, ಹಂಗಾಗಿ ಅವರು ಮೆಕ್ಕೆಜೋಳ ಈಗ ವಾಪಸ್ ಹಾಕ್ಯಾರ, ಅದು ಒಳ್ಳೆ ಬೆಳೆ ಕುಂತೈತಿ. ನಾವು ಔಡ್ಲ ಹಾಕ್ಲಾರ ಜಾಗದಾಗ ಬೇರೆನ ಹೋದ್ವಿ, ಅದ ಬೇರೆ ಐತಿ, ಔಡ್ಲ ಹಾಕಿದ ಹೊಲನ ಬೆಳೆ ಬೆಳೆ ಚೆನ್ನಾಗಿ ಕುಂತೈತಿ ಅಂತ ಹೇಳ್ತಾರ. ಈ ಮಾಹಿತಿ ಆ, ತಮಗ ಆ, ಬೇರೆ ರೈತರಿಗೆ ಇದು ಯೂಸ್ಫುಲ್ ಆಗುತ್ತೆ, ಶೇರ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದ.
ನಮಸ್ಕಾರ.